ಛಿದ್ರ ಆಗಿರಬಾರದು, ಹೋಲು ಬಿದ್ದಿರಬಾರ್ದು, ಅಥವಾ ತೂತು ಬಿದ್ದಿರಬಾರ್ದು, ಅಥವಾ ಅದರಲ್ಲಿ ಮಲಿನತೆ ಇರಬಾರದು. ಅಂತಹ ವೀಳ್ಯದ ಎಲೆಯನ್ನು ನಾವು ಆಂಜನೇಯನಿಗೆ ಅರ್ಪಣೆ ಮಾಡಬೇಕು. ವೀಳ್ಯದೆಲೆ ಬಾಡಿರಬಾರದು. ನಿನ್ನೆ ಮೊನ್ನೆ ಯಾವಾಗೆಂದೋ ತಂದಿದ್ದೆಲ್ಲ ಇಟ್ಟುಕೊಂಡು ಅದನ್ನು ಹಾಕಬಾರದು. ಅದನ್ನು ಶುದ್ಧವಾಗಿಟ್ಟಿರ್ತಕ್ಕಂತಹ ವೀಳ್ಯದ ಎಲೆಯ ಹಾರವನ್ನು ಹಾಕುವುದರಿಂದ ಆಂಜನೇಯನು ಸುಪ್ರೀತನಾಗ್ತಾನೆ. ಈಗ ದೇವರಿಗೆ ಅರ್ಪಣೆ ಮಾಡುವಾಗ ನಾವು ಶುದ್ಧತೆಯನ್ನು ಕಾಪಾಡಿಕೊಳ್ಬೇಕು. ಆದ್ದರಿಂದ ಶುದ್ಧವಾಗಿರ್ತಕ್ಕಂತಹ ಎಲೆಯನ್ನು ನಾವು ಆರಿಸಿಕೊಳ್ಬೇಕು. ನೋಡಿ, ಇದು ಶುದ್ಧವಾಗಿರ್ತಕ್ಕಂತಹ ವೀಳ್ಯದ ಎಲೆ, ಎರಡು ಎಲೆಗಳು ಸಹಿತವಾಗಿ ಶುದ್ಧವಾಗಿದೆ. ಸಾಧಾರಣವಾಗಿ ವೀಳ್ಯದೆಲೆ ಹಾರವನ್ನು ಹಾಕುವಂತಹ ಸಂದರ್ಭದಲ್ಲಿ ಒಂದೊಂದು ಗಂಟಿನಲ್ಲಿ ಎರಡೆರಡು ಎಲೆ ಇಡಬೇಕು, ಅಥವಾ ನಾಲ್ಕು ಅಥವಾ ಐದು ಇಟ್ಟರೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹದ್ದು. ದ್ವಿ ಎರಡು ಇದ್ರೆ ಸುಶೋಭನಂ.